ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ನೀವು ಸ್ನೇಹಿತರನ್ನು ಆಯ್ಕೆ ಮಾಡಿಕೊಳ್ಳುವಾಗ ಯಾವ ರೀತಿಯ ಎಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕು ಅನ್ನುವಂಥದ್ದನ್ನು ಹೇಳುತ್ತಾ ಹೋಗುತ್ತೇನೆ. ಒಂದು ಕಡೆ ಚಾಣಕ್ಯ ಹೀಗೆ ಹೇಳುತ್ತಾನೆ, ನಿಮ್ಮ ಕೆಟ್ಟ ಸಮಯದಲ್ಲಿ ನಿಸ್ವಾರ್ಥವಾಗಿ ನಿಲ್ಲುವವನು ನಿಮ್ಮ ನಿಜವಾದ ಸ್ನೇಹಿತ. ಹಾಗಾಗಿ ಸ್ನೇಹಿತರನ್ನು ಆಯ್ಕೆ ಮಾಡುವ ಮೊದಲು ಅವನನ್ನು ಸರಿಯಾಗಿ ಪರೀಕ್ಷಿಸಿ. ಆ ಸ್ನೇಹಿತ ನಿಮ್ಮನ್ನು ತನ್ನ ಸ್ವಾರ್ಥವನ್ನು ಪೂರೈಸಿಕೊಳ್ಳಲು ನಿಮ್ಮನ್ನು ಸ್ನೇಹಿತನನ್ನಾಗಿ ಆಯ್ದುಕೊಂಡಿದ್ದಾನೆಯೇ ಎಂಬುದನ್ನು ಪರೀಕ್ಷಿಸಿ. ಯಾವಾಗಲೂ ನಾವು ನಮ್ಮ ಸಮಾನರೊಂದಿಗೆ ಸ್ನೇಹ ಬೆಳೆಸಬೇಕು, ಇಲ್ಲದಿದ್ದರೆ ಅಂತಹ ಸಂಬಂಧಗಳು ಹಾಳಾಗುತ್ತವೆ ಎಂದು ಚಾಣಕ್ಯ ನೀತಿ ಹೇಳುತ್ತದೆ. ನೀವು ಎಂದಿಗೂ ನಮ್ಮ ವಿರುದ್ಧ ಸ್ವಭಾವದವರೊಂದಿಗೆ ಸ್ನೇಹವನ್ನು ಬೆಳೆಸಬಾರದು. ಏಕೆಂದರೆ ಹಾವು, ಮೇಕೆ, ಹುಲಿ ಎಂದಿಗೂ ಕೂಡ ಪರಸ್ಪರ ಸ್ನೇಹಿತರಾಗಲು ಸಾಧ್ಯವಿಲ್ಲ. ಯಾವ ಸ್ನೇಹಿತನನ್ನೂ ಕೂಡ ನೀವು ಕುರುಡಾಗಿ ನಂಬಬೇಡಿ. ಏಕೆಂದರೆ ಸಂಬಂಧ ಹಾಳಾದ ಹಾಳಾದಾಗ ಆ ಸ್ನೇಹಿತ ನೀವು ಹೇಳಿದ ಎಲ್ಲ ರಹಸ್ಯಗಳನ್ನು ಆ ಸಮಯದಲ್ಲಿ ಬಹಿರಂಗಪಡಿಸುತ್ತಾನೆ. ಅಲ್ಲದೆ ಎಂದಿಗೂ ಕೂಡ ನಮ್ಮ ರಹಸ್ಯವನ್ನು ಸ್ನೇಹಿತರಲ್ಲಿ ಯಾವತ್ತೂ ಬಿಚ್ಚಿಡಬಾರ ಬಿಚ್ಚಿಡಬಾರದು. ಯಾವಾಗಲೂ ನಿಮ್ಮನ್ನು ಹೊಗಳುವವರೊಂದಿಗೆ ಜಾಗರೂಕರಾಗಿರಿ. ಅಂತಹ ಸ್ನೇಹಿತರು ನಿಮ್ಮ ಜೀವ್ ಜೀವನದಲ್ಲಿ ಯಾವ ಸಮಯದಲ್ಲಾದರೂ ಕೂಡ ಕೈಕೊಡಬಹುದು. ಸ್ನೇಹಿತರಲ್ಲಿ ಜಗಳಗಳಾಗುವಂತಹ ಸಂದರ್ಭದಲ್ಲಿ ಸ್ವಾರ್ಥಿ ಸ್ನೇಹಿತರು ಬಿಟ್ಟು ಹೋಗುತ್ತಾರೆ. ಅಂಥವರೊಂದಿಗೆ ಮತ್ತೆ ಸ್ನೇಹವನ್ನು ಮುಂದುವರಿಸಬೇಡಿ. ಯಾವುದೇ ದುರಾಸೆ ಇಲ್ಲದ ವ್ಯಕ್ತಿಯ ಸ್ನೇಹವನ್ನು ಮಾತ್ರ ನೀವು ಮಾಡಿ. ಹಾಗಾಗಿ ನೀವು ಎಂತಹ ಸ್ನೇಹಿತರಿಂದ ನಿಮ್ಮ ಜೀವನವನ್ನು ಸುಂದರಗೊಳಿಸಬಹುದು ಅಥವಾ ಎಂತಹ ಸ್ನೇಹಿತರಿಂದ ನಿಮ್ಮ ಜೀವನವನ್ನು ದುಃಖಗೊಳಿಸಬಹುದು ಅನ್ನುವಂಥದ್ದನ್ನು ನಾನೀಗ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ, ಯಾವಾಗಲೂ ನಿಮ್ಮನ್ನು ಬೇರೆ ಚಟುವಟಿಕೆಗಳಲ್ಲಿ ನಿಮ್ಮನ್ನು ಸೆಳೆಯುವಂತೆ ಮಾಡುವಂತಹ ಸ್ನೇಹಿತರಿಂದ ದೂರವಿರಿ. ಯಾವಾಗಲೂ ವಿಡಿಯೋ ಗೇಮ್, ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಸದಾ ಚಾಟ್ ಮಾಡ್ತಾ ಇರುವಂತಹ ಸ್ನೇಹಿತರಿಂದ ದೂರವಿರಿ. ಯಾವಾಗಲೂ ಅಪಾಯಕಾರಿ ಸ್ಥಳಗಳಿಗೆ ಹೋಗೋಣ, ತಿರುಗಲು ಹೋಗೋಣ ಅನ್ನುವಂತಹ ಸ್ನೇಹಿತರಿಂದ ನೀವು ದೂರವಿರಬೇಕು. ಹಾಗೆಯೇ ಪ್ರೀತಿ ಪ್ರೇಮದ ಜೊತೆಗೆ ಲೈಂಗಿಕ ವಿಷಯಗಳ ಕುರಿತು ಸದಾ ಕಾಲ ಮಾತನಾಡುವಂತಹ ಗೆಳೆಯ ಗೆಳತಿಯರಿಂದ ದೂರವಿರಿ. ಯಾವಾಗ ನೀವು ನಾನು ಹೀಗೆ ಹೇಳಿರುವಂತಹ ಮೇಲೆ ಯಾವ ವಿಷಯಗಳನ್ನು ಹೇಳಿದ್ನೋ ಆ ವಿಷಯಗಳ ಕುರಿತು ಹೇಳುವಂತಹ ಸ್ನೇಹಿತರಿಂದ ದೂರವಿದ್ದರೆ ನೀವು ನಿಮ್ಮ ಜೀವನದಲ್ಲಿ ಏನನ್ನಾದರೂ ಕೂಡ ಪಡೆಯಬಹುದು, ಸಾಧನೆಯನ್ನು ಮಾಡಬಹುದು, ಯಶಸ್ಸನ್ನು ಗಳಿಸಬಹುದು. ಸರಿ ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.